ಕನ್ನಡ ನಾಡು ಸುವರ್ಣ ಬೀಡು ಮುತ್ತು ಹರಿವ ಜಾಡು ಕನ್ನಡ ನಾಡಿನ ಚೆಲುವಿಗೆ ಒಲಿದು ಹಾಡುವೆ ನಾ ಹಾಡು ಎದೆ ತುಂಬಿ ಬಂದ ಹಾಡು ಎದೆ ತುಂಬಿ ಬಂದ ಹಾಡು ಕನ್ನಡ ನಾಡು ಸುವರ್ಣ ಬೀಡು ಮುತ್ತು ಹರಿವ ಜಾಡು ಕನ್ನಡ ನಾಡಿನ ಚೆಲುವಿಗೆ ಒಲಿದು ಹಾಡುವೆ ನಾ ಹಾಡು ಎದೆ ತುಂಬಿ ಬಂದ ಹಾಡು ಎದೆ ತುಂಬಿ ಬಂದ ಹಾಡು ಬೇಲೂರಿನ ಶಿಲೆ ಶಿಲ್ಪಿಗಳ ಕಲೆ ಸಂಮೋಹನವಾಗಿ ಮಲೆನಾಡಿನ ಸಿರಿ ಜಲಪಾತದ ಝರಿ ಸಂಕೀರ್ತನವಾಗಿ ಬೇಲೂರಿನ ಶಿಲೆ ಶಿಲ್ಪಿಗಳ ಕಲೆ ಸಂಮೋಹನವಾಗಿ ಮಲೆನಾಡಿನ ಸಿರಿ ಜಲಪಾತದ ಝರಿ ಸಂಕೀರ್ತನವಾಗಿ ಹಾಡಿದೆ ಜುಳು ಜುಳು ಮಂಜುಳ ಗೀತೆಯು ಸ್ಫೂರ್ತಿಯ ಸೆರೆಯಾಗಿ ಹಾಡಿದೆ ಜುಳು ಜುಳು ಮಂಜುಳ ಗೀತೆಯು ಸ್ಫೂರ್ತಿಯ ಸೆರೆಯಾಗಿ ಕರುನಾಡಿನ ಈ ಕಣಕಣವನ್ನು ಮಾಡಿದೆ ಕವಿಯಾಗಿ ಕರುನಾಡಿನ ಈ ಕಣಕಣವನ್ನು ಮಾಡಿದೆ ಕವಿಯಾಗಿ ಬೇಲೂರಿನ ಶಿಲೆ ಶಿಲ್ಪಿಗಳ ಕಲೆ ಸಂಮೋಹನವಾಗಿ ಮಲೆನಾಡಿನ ಸಿರಿ ಜಲಪಾತದ ಝರಿ ಸಂಕೀರ್ತನವಾಗಿ ಹಾಡಿದೆ ಜುಳು ಜುಳು ಮಂಜುಳ ಗೀತೆಯು ಸ್ಫೂರ್ತಿಯ ಸೆರೆಯಾಗಿ ಕರುನಾಡಿನ ಈ ಕಣಕಣವನ್ನು ಮಾಡಿದೆ ಕವಿಯಾಗಿ ಕನ್ನಡ ನಾಡು ಸುವರ್ಣ ಬೀಡು ಮುತ್ತು ಹರಿವ ಜಾಡು ಕನ್ನಡ ನಾಡಿನ ಚೆಲುವಿಗೆ ಒಲಿದು ಹಾಡುವೆ ನಾ ಹಾಡು ಎದೆ ತುಂಬಿ ಬಂದ ಹಾಡು ಎದೆ ತುಂಬಿ ಬಂದ ಹಾಡು ಕಾವೇರಿಯ ಹೊಳೆ ನೀಡುತ್ತ ಹೊಂಬೆಳೆ ಎಲ್ಲರ ಉಸಿರಾಗಿ ಸಹ್ಯಾದ್ರಿಯ ಮಲೆಗೊಮ್ಮಟನ ಶಿಲೆ ನಮಗಾಶ್ರಯವಾಗಿ ಕಾವೇರಿಯ ಹೊಳೆ ನೀಡುತ ಹೊಂಬೆಳೆ ಎಲ್ಲರ ಉಸಿರಾಗಿ ಸಹ್ಯಾದ್ರಿಯ ಮಲೆಗೊಮ್ಮಟನ ಶಿಲೆ ನಮಗಾಶ್ರಯವಾಗಿ ಉಳಿಸಿದೆ ಬೆಳೆಸಿದೆ ಕನ್ನಡ ಸತ್ವವ ಚಿರನೂತನವಾಗಿ ಉಳಿಸಿದೆ ಬೆಳೆಸಿದೆ ಕನ್ನಡ ಸತ್ವವ ಚಿರನೂತನವಾಗಿ ದಿಕ್ಕು ದಿಕ್ಕಿಗೂ ಕನ್ನಡ ತೇರನು ಹರಿಸಿದೆ ಜೊತೆಯಾಗಿ ದಿಕ್ಕು ದಿಕ್ಕಿಗೂ ಕನ್ನಡ ತೇರನು ಹರಿಸಿದೆ ಜೊತೆಯಾಗಿ ಕಾವೇರಿಯ ಹೊಳೆ ನೀಡುತ ಹೊಂಬೆಳೆ ಎಲ್ಲರ ಉಸಿರಾಗಿ ಸಹ್ಯಾದ್ರಿಯ ಮಲೆಗೊಮ್ಮಟನ ಶಿಲೆ ನಮಗಾಶ್ರಯವಾಗಿ ಉಳಿಸಿದೆ ಬೆಳೆಸಿದೆ ಕನ್ನಡ ಸತ್ವವ ಚಿರನೂತನವಾಗಿ ದಿಕ್ಕು ದಿಕ್ಕಿಗೂ ಕನ್ನಡ ತೇರನು ಹರಿಸಿದೆ ಜೊತೆಯಾಗಿ ಕನ್ನಡ ನಾಡು ಸುವರ್ಣ ಬೀಡು ಮುತ್ತು ಹರಿವ ಜಾಡು ಕನ್ನಡ ನಾಡಿನ ಚೆಲುವಿಗೆ ಒಲಿದು ಹಾಡುವೆ ನಾ ಹಾಡು ಎದೆ ತುಂಬಿ ಬಂದ ಹಾಡು ಎದೆ ತುಂಬಿ ಬಂದ ಹಾಡು ಬೇಲೂರಿನ ಶಿಲೆ ಶಿಲ್ಪಿಗಳಾಕಲೆ ಸಂಮೋಹನವಾಗಿ ಮಲೆನಾಡಿನ ಸಿರಿ ಜಲಪಾತದ ಝರಿ ಸಂಕೀರ್ತನವಾಗಿ ಹಾಡಿದೆ ಜುಳು ಜುಳು ಮಂಜುಳ ಗೀತೆಯು ಸ್ಫೂರ್ತಿಯ ಸೆರೆಯಾಗಿ ಕರುನಾಡಿನ ಈ ಕಣಕಣವನ್ನು ಮಾಡಿದೆ ಕವಿಯಾಗಿ ಕಾವೇರಿಯ ಹೊಳೆ ನೀಡುತ ಹೊಂಬೆಳೆ ಎಲ್ಲರ ಉಸಿರಾಗಿ ಸಹ್ಯಾದ್ರಿಯ ಮಲೆಗೊಮ್ಮಟನ ಶಿಲೆ ನಮಗಾಶ್ರಯವಾಗಿ ಉಳಿಸಿದೆ ಬೆಳೆಸಿದೆ ಕನ್ನಡ ಸತ್ವವ ಚಿರನೂತನವಾಗಿ ದಿಕ್ಕು ದಿಕ್ಕಿಗೂ ಕನ್ನಡ ತೇರನು ಹರಿಸಿದೆ ಜೊತೆಯಾಗಿ ಕನ್ನಡ ನಾಡು ಸುವರ್ಣ ಬೀಡು ಮುತ್ತು ಹರಿವ ಜಾಡು ಕನ್ನಡ ನಾಡಿನ ಚೆಲುವಿಗೆ ಒಲಿದು ಹಾಡುವೆ ನಾ ಹಾಡು ಎದೆ ತುಂಬಿ ಬಂದ ಹಾಡು ಎದೆ ತುಂಬಿ ಬಂದ ಹಾಡು ಎದೆ ತುಂಬಿ ಬಂದ ಹಾಡು.